ಎಲ್ಲರಿಗೂ ನಮಸ್ತೆ ಅಂತ ಹೇಳ್ತಾ welcome back to my YouTube channel Chiradeepa cooking and beauty blogs. ಇವತ್ತಿನ ಬ್ಲಾಗ್ನ ಮನೇಲಿ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬ ಚಿಕ್ಕ ಬ್ಲಾಗ್ ಆಗಿರುತ್ತೆ ಅಂದ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಲೇಟಾಗಿ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡೋದ್ರಿಂದ. ಜಸ್ಟ್ ಇವತ್ತು ನಮ್ಮಮ್ಮ ಏನು ಮಾಡ್ತಾರೆ ಅಂತ ಕೇಳಿ, ಏನಾದ್ರು ಕುಕ್ಕಿಂಗ್ ರೆಸಿಪಿ ಇದ್ದರೆ ಇವತ್ತು ಕುಕ್ಕಿಂಗ್ ರೆಸಿಪಿ ಕೇಳ್ತೀನಿ. ಆ್ಯಂಡ್ ಈ ವಿಡಿಯೋ ತುಂಬ ಚಿಕ್ಕದಿರುತ್ತೆ, ನನ್ನ ಟೈಮ್ ಇಲ್ಲ, ನಾವು ಯಾಕೋ ಸ್ವಲ್ಪ ಸ್ವಲ್ಪ ವರ್ಕ್ ಇದೆ, ಎಕ್ಸಾಮ್ಸ್ಗೆಲ್ಲ ಓದ್ಕೊಳೋದು. ಟೈಮ್ ಸಿಕ್ಕಿತ್ತು, ಡ್ಯಾನ್ಸ್ ಕ್ಲಾಸಿಂದ ಬಂದು ನೋಡಿ, ಡ್ಯಾನ್ಸ್ ಕ್ಲಾಸ್ ಯೂನಿಫಾರ್ಮಲ್ಲೇ ಇದ್ದೀನಿ. ಸೊ ಟೈಮ್ ಸಿಕ್ಕಿತ್ತು ಅಂತ ನಾನೊಂದು ಚಿಕ್ಕ ಬ್ಲಾಗ್ ಮಾಡಿದೆ. ಬನ್ನಿ ನಮ್ಮ ಅಮ್ಮನ ಕೇಳೋಣ ಏನು ಸ್ಪೆಷಲ್ ಇರುತ್ತೆ ಅಂತ. ಹಾಯ್ ಮಮ್ಮಿ, ಎಲ್ಲರಿಗೂ ಹಾಯ್ ಅನ್ನಿ.
ಹಾಯ್.
ಹಾಯ್, ಇವತ್ತೇನು ಸ್ಪೆಷಲ್?
ಅವರೆಕಾಳು ಸಾಂಬಾರು.
ಓಕೆ ಗಾಯ್ಸ್, ನಮ್ಮಮ್ಮ ಹೇಳಿದ್ದಾರೆ ಇವತ್ತು ಸ್ಪೆಷಲ್ ಅವರೆಕಾಳು ಸಾಂಬಾರ್. ಓಕೆ ಮಮ್ಮಿ, ಇವಾಗ ನೀವು ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ತೋರಿಸ್ಬೇಕು, ವ್ಯೂವರ್ಸ್ಗೆಲ್ಲ ಏನು ಹೆಂಗೆ ಮಾಡ್ತೀರಾ, ಹೆಂಗೆ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ಓಕೆನಾ? ಬನ್ನಿ ಗಾಯ್ಸ್, ಇವಾಗ ಬ್ಲಾಗ್ ಮಾಡೋಕ್ಕೆ, ಕುಕ್ಕಿಂಗ್ ಬ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. Let's go. ಇವಾಗ ನಾವು ಸ್ಟಾರ್ಟ್ ಮಾಡೋಣ ಅಂತೀವಿ. ಮೊದಲು ನಿಮಗೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸ್ಬಿಡ್ತೀನಿ ಬನ್ನಿ. ಫಸ್ಟಿಗೆ ನಾನು ನಿಮಗೆ ತೋರಿಸ್ತಿರೋದು ಅವರೆಕಾಳು. ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಅವರೆಕಾಳು. ಅವರೆಕಾಳು ಸಾಂಬಾರಿಗೆ ಅವರೆಕಾಳು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಬೀನ್ಸ್ ಒಂದು ಒಂದು ಹತ್ತು ಅಥವಾ ಹದಿನೈದು, ನಿಮ್ಮ ಮನೇಲಿ ಎಷ್ಟು ಜನ ಇದೋ ಅದ್ರ ಮೇಲೆ ಡಿಪೆಂಡು. ಮತ್ತು ಪೀಸಸ್ ಆಫ್ ಪೊಟ್ಯಾಟೊ ಇಟ್ಕೊಂಡಿದ್ದೀನಿ. ಓಕೆನಾ? ಈ ತ್ರೀ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಮಾಡ್ತಿದ್ದೀವಿ ಅಂತ ಯಾಕಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಹೇಳ್ಬೋದು. ನೆಕ್ಸ್ಟ್ ಏನು ಮಾಡೋದು ಅಂತ ನಮ್ಮ ಅಮ್ಮನ ಕೇಳೋಣ ಬನ್ನಿ. ಓಕೆ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇದು ಮಸಾಲೆ.
ಮಸಾಲೆಗೆ ಕಾಯಿ ಟೊಮೆಟೊ.
ನಾವು ಆಲ್ರೆಡಿ ಮಸಾಲೆ ಮಾಡಿದ್ದೀವಿ. ಅದ್ರ ಇಂಗ್ರೀಡಿಯೆಂಟ್ ಏನೇನಂತ ನಾನು ನಿಮಗೆ ಬಾಯಲ್ಲೇ ಹೇಳ್ತೀನಿ ಅದೇನೇನಂತ. ಇದಕ್ಕೆ ನಾವು ತಗೊಂಡಿರೋದು ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ. ಓಕೆನಾ? ನೋಡಿ, ನಿಮ್ಗೆ ಗೊತ್ತಾಗ್ಬೋದು ಇದು ಟೊಮ್ಯಾಟೊದು. ಇದನ್ನು ಇದು ಇದು ಲೈಕ್ ಗ್ರೇವಿ ಮಾಡ್ಕೊಳಕ್ಕೆ ಕಾಯಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಮಿಕ್ಸಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಗ್ರೇವಿನ ಮಾಡ್ಕೊಂಡಿದ್ದೀವಿ. ಓಕೆನಾ? ನೆಕ್ಸ್ಟು ಕುಕ್ಕರ್ ತೊಗೊಳೋಣ ಬನ್ನಿ. ನೆಕ್ಸ್ಟ್ ಏನೇನು ಮಾಡೋದಂತ ಗೊತ್ತಾಗೋದು. ಓಕೆನಾ? ಬನ್ನಿ.
ವಾಶ್.
ಓಕೆನಾ? ನೆಕ್ಸ್ಟು ನಾನು ಇವಾಗ ಪೊಟ್ಯಾಟೊ ಮತ್ತು ಬೀನ್ಸನ್ನ ನಾನಿಲ್ಲಿ ತೊಳ್ಕೊಂಡಿದ್ದೀನಿ. ಆಮೇಲೆ ತೊ ಅವರೆಕಾಳನ್ನು ತೊಳ್ಕೊಂಡಿದ್ದೀನಿ ನೋಡಿ. ಇವಾಗ ನಮ್ಮಮ್ಮ ಗ್ಯಾಸ್ ಹಚ್ತಿದ್ದಾರೆ.
ಓಕೆ, ನಮ್ಮ ಮಮ್ಮಿ ಗ್ಯಾಸ್ ಹಚ್ಚಿದ್ರಾ? ನೋಡಿ, ಗ್ಯಾಸ್ ಹಚ್ಚಿದ್ದೀವಿ. ನೆಕ್ಸ್ಟ್ ಏನು ಮಾಡೋಂತ ನೋಡೋಣ. ಸ್ವಲ್ಪ ಕಾಯಲಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕೋಣ. ಆ ಹವಾ ಇದಾಗಬೇಕು, ಯಾಕಂದರೆ ಅದರೊಳಗೆ ನೀರಿರೋದ್ರಿಂದ ಅದು ನಾವು ಆಯಿಲ್ ಹಾಕಿದ್ರೆ ಇದಾಗುತ್ತೆ, ಅದು ಗೊತ್ತಿರ್ಬೋದು. ಬನ್ನಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡಿದ್ದೀರಾ. ನೆಕ್ಸ್ಟ್ ಏನಂದರೆ ಮೊದಲು ಒಗ್ಗರಣೆ ಹಾಕೋಬೇಕಂತ ನಮ್ಮಮ್ಮ ಹೇಳ್ತಿದ್ದಾರೆ. ಸೊ ಬನ್ನಿ ನೋಡಿ, ಮೊದಲು ನಮ್ಮಮ್ಮ ಎಣ್ಣೆ ಹಾಕೋತಿದ್ದಾರೆ. ಯಾಕಂದರೆ ಅಮ್ಮ ಹೇಳಿದ್ರು ಮೊದಲು ಒಗ್ಗರಣೆ ಹಾಕ್ಕೊಂಬಿಡೋಣ, ಆಮೇಲೆ ನೆಕ್ಸ್ಟ್ ಸಾಂಬಾರು ಹೋಗೋಣ ಅಂತ. ಇವಾಗ ಫ್ಲೇಮ್ ಹಚ್ಚಿದ್ದೀವಿ, ಇದು ಹಾಕ್ಕೊಂಡಿದ್ದೀವಿ. ಅದು ಸ್ವಲ್ಪ ಇದಾದಮೇಲೆ ನೋಡಿ ಏನಮ್ಮ ಅದು ಸಾಸಿವೆ, ಓಕೆನಾ?
ಸಾಸಿವೆ,
ನೆಕ್ಸ್ಟು ಸಾಸಿವೆ, ಓಕೆನಾ? ಅದಾದಮೇಲೆ ಕರಿಬೇವು. ಓಕೆ, ನೋಡಿ ಇವಾಗ ಸಿಡೀತಿದೆ, ಸ್ವಲ್ಪ ಅದಕ್ಕೆ ದೂರ ಇದ್ದೀನಿ. ನೆಕ್ಸ್ಟು ಇವಾಗ ನೋಡಿ ಅವರೆಕಾಳು ಹಾಕ್ತಿದ್ದಾರೆ, ಓಕೆನಾ? ಹೆಂಗೆ ಬರ್ತಿದೆ ಅವರೆಕಾಳು, ಅವರೆಕಾಳು ಹಾಕ್ತಿದ್ದಾರೆ ನೋಡಿ. ನೆಕ್ಸ್ಟು ನೋಡಿ ವಾಶ್ ಆಗಿರೋ ಎಲ್ಲ ವೆಜಿಟೇಬಲ್ಸ್ನ ಹಾಕ್ತಿದ್ದಾರೆ, ನೋಡ್ಬೋದು.
ಅದ ಫ್ರೈ ಮಾಡಬೇಕು.
ನೋಡಿ, ನಾನು ಸರಿಯಾಗಿ ಮಿಕ್ಸ್ ಮಾಡ್ತಿದ್ದಾರೆ, ಓಕೆನಾ?
ಈಗ ಮಸಾಲೆ ಪೌಡ್ರು,
ಅದು
ಇದರೊಳಗೆ ಆಲೆ ಖಾರದ ಪುಡಿ ಎಲ್ಲ ಮಸಾಲೆ ಹಾಕಿದ್ದೀವಿ,
ಅದರಲ್ಲಿ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಹಾಕ್ತಿದ್ದಾರೆ.
ಮಿಕ್ಸ್ ಇದೆ ಇದರೊಳಗೆ.
ಒಂದು ನಿಮಿಷ ರಮ, ಈಗ ತೆಗಿತೀನಿ.
ಧನಿಯಾ ಪೌಡ್ರದ್ದು ಮತ್ತು ಖಾರದ ಪೌಡ್ರು,
ಧನಿಯಾ ಪೌಡ್ರದು ಎಲ್ಲ ಯಾವ್ದ್ಯಾವ್ದು ಮಿಕ್ಸ್ ಇದೆ ಹೇಳು ಮಮ್ಮಿ.
ಖಾರದ ಪೌಡ್ರು ಧನಿಯಾ ಪೌಡ್ರು ಎರಡು
ಖಾರದ ಪೌಡ್ರು, ಧನಿಯಾ ಪೌಡ್ರು ಹಾಕು, ಓಕೆನಾ? ಇವಾಗ ಎರಡು ಸ್ಪೂನು ಅದು ಮಿಕ್ಸ್ ಆಗಿರೋದು ಹಾಕ್ತಿದ್ದಾರೆ.
ಎರಡು ಸ್ಪೂನು.
ಇವಾಗ ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ. ಕಲರ್ ಬರಬೇಕು. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಖಾರನೂ ತಿಂತಾರೆ.
ಈಗ ಮಸಾಲೆ ರುಬ್ಕೊಂಡಿದ್ವಲ್ಲ.
ನೋಡಿ, ಕೊಡಮ್ಮ ರುಬ್ಕೊಂಡಿದ್ದ ಮಸಾಲೆ ನೋಡಿ, ಅದು ತುಂಬ ಇದಾಗಿ ಬಂದಿದೆ. ಓಕೆನಾ? ಇದೆಲ್ಲ ಈ ಸಾಂಬಾರು ಹೆಂಗಾಗ್ತಿದೆ ಅಂತ ಆ್ಯಂಡ್ ಡೆಫಿನೆಟ್ಲಿ ಸಾಂಬಾರು ಸಖತ್ತಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೆಕ್ಸ್ಟ್ ರೆಸಿಪಿ ನೋಡ್ಕೊಳ್ಳೋಣ, ಓಕೆನಾ? ನಾನು ಮಿಸ್ ಆಗೋಗುತ್ತೆ ನಿಮಗೂ. ಒಂದಾಯಿತು ನೋಡಿ, ನಾನೇ ಮಿಕ್ಸ್ ಮಾಡ್ತಿದ್ದೀನಿ ಗೈಸ್, ಅದಕ್ಕೆ ಹೆಂಗೆ ಬರ್ತಿದೆ ಗಟ್ಟಿ ಗಟ್ಟಿ ನೋಡಿ.
ಕೈ ಬಿಡು, ಕೈ ಬಿಡು.
ಇವಾಗ ನೀರು ಹಾಕ್ತಾರೆ ಸ್ವಲ್ಪ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸಾಂಬಾರು ನೋಡಿ. ಇವಾಗ ಅದು ಮಿಕ್ಸಿಲಿ ಒಂದು ಒಂದು ಸತಿ ಹಾಕಿದ್ರೆ ಮಿಕ್ಸಿಲಿ ಏನೇನಿದೆಯೋ ಅದು ಬರುತ್ತೆ ನೋಡಿ ಇಲ್ಲಿ.
ಮಿಕ್ಸಿಯಲ್ಲಿ ಅದಿರೋದೆಲ್ಲ
ಹಾಂ, ಆ ಕಲರ್ ಅದು ಬರುತ್ತೆ. ಆವಾಗ it taste much better, good.
ಉಪ್ಪು ಹಾಕ್ಬೇಕು ಇವಾಗ.
Okay, ಇವಾಗ ನೆಕ್ಸ್ಟ್ ಉಪ್ಪು ಅಂತೆ ನೋಡೋಣ ಬನ್ನಿ. ಇವಾಗ ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಮತ್ತು
ಚಿಟಿಕೆ ಅರಿಶಿನ,
ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಿದ್ದಾರೆ. ಆಮೇಲೆ ಒಂದು ಸ್ಪೂನ್ ಉಪ್ಪು.
ಒಂದು ಸ್ಪೂನ್ ಉಪ್ಪು.
ಅದನ್ನು ನಾನು ಗಿರ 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 ಮಿಕ್ಸ್ ಮಾಡ್ತಿದ್ದೀನಿ. It's looking very very tasty. ಇನ್ನೂ ಟೇಸ್ಟ್ ಇದೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ನೀವು ಸ್ಮೆಲ್ ಮಾಡಿದ್ರೆ ಏನು ಸಖತ್ತಾಗಿದೆ ಗೊತ್ತಾ? ನೀವು ನಾರ್ಮಲ್ ಸಾಂಬಾರು ಅಂದ್ಕೋಬೋದು, ಇದು ಎಲ್ಲರೂ ಮಾಡ್ತಾರೆ, ಬಟ್ ನಮ್ಮ ಮಾಡೋದು ವೆರಿ ಟೇಸ್ಟಿ. ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಖಾರ ಹಾಕ್ತಾರೆ. ನಾವು ಆ್ಯಕ್ಚುಲಿ ಖಾರ ತಿನ್ನಲ್ಲ, ಆದರೆ ನಮ್ಮ ಊರ ಕಡೆ, ನಮ್ಮ ಅಜ್ಜಿ ತಾತನ ಊರ ಕಡೆ ಎಲ್ಲ ಇನ್ನೂ ಸ್ವಲ್ಪ ನೀರು ಹಾಕ್ತಿದ್ದಾರೆ. ಸೊ ಬೇಕಾಗೋದು, ಯಾಕಂದ್ರೆ ನಾಲ್ಕು ಆಗ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ತಿದ್ದಾರೆ. ಒಂದು ಹಾಫ್ ಕಪ್ ಇಲ್ಲ ಒಂದು ಕಪ್ ಹಾಕ್ಬೋದು, ಓಕೆನಾ? ಇಷ್ಟೆಲ್ಲ ಮಾಡಿದ್ದಾರೆ. ಏನಂದರೆ ನಮ್ಮೂರ ಕಡೆ ಸ್ವಲ್ಪ ಖಾರ ಜಾಸ್ತಿ ಮಾಡ್ತಾರೆ, ಆದರೆ ನಾನು ಖಾರ ಹಾಕಿ ಬರಲ್ಲ, ಸ್ವಲ್ಪ ಖಾರ ಕಡಿಮೆ ಮಾಡ್ತಾರೆ. ಇಲ್ಲಾಂದರೆ ನಮ್ಮ ಅಜ್ಜಿ ಊರ ಕಡೆ ಎಲ್ಲ ಫುಲ್ಲು ಖಾರ. ಓಕೆ, ನೆಕ್ಸ್ಟ್ ಏನೋ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ. ಅದು ಮುಚ್ಚಿಬಿಟ್ಟು ವಿಷಲ್ ಹಾಕ್ತಾರಂತೆ ನೋಡಿ. ಹ್ಞೂ, ಇದಕ್ಕೆ ವಿಷಲು, ಹಾಂ ವಿಷಲ್ ಹಾಕಿದ್ದಾರೆ. ಬನ್ನಿ, ಒಂದು ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಆಗಬೇಕು. ಫೈವ್ ಮಿನಿಟ್ಸ್ ಈ ಬಟ್ಲಲ್ಲಿ ಅನ್ನಕ್ಕಿಡ್ತಾರಂತೆ, ಯಾಕಂದರೆ ಸಾಂಬಾರಿಗೆ ಅನ್ನ ತುಂಬ ಇಂಪಾರ್ಟೆಂಟ್. ಸೊ ಇವಾಗ ಅನ್ನಕ್ಕಿಡೋಣ ಬನ್ನಿ. ಆಲ್ರೆಡಿ ಅನ್ನ ಹಾಕ್ಬಿಟ್ಟೆ, ಸಾರಿ ಗೈಸ್, ತೋರಿಸಿಲ್ಲ. ನೋಡಿ ಇವಾಗ ಒಂದು ಎರಡು ಕಪ್ಪು ಹಾಕಿದ್ದೀನಿ, ಓಕೆನಾ? ನೆಕ್ಸ್ಟ್ ಇವಾಗ ತೊಳೆಯೋಣ ನೋಡಿ. ಇವಾಗ ತೊಳಿತಿದ್ದೀವಿ. ಇವಾಗ ವಾಪಸ್ ಇದು ಎರಡನೇ ಸತಿ, ಯಾಕಂದರೆ ಇದು ರೈಸ್ ತುಂಬ ಡಸ್ಟ್ ಇರೋದಾಗಿ ಒಂದು ತ್ರೀ ಅಥವಾ ಫೋರ್ ಅಥವಾ ಟೂ ಟೈಮ್ಸ್ ಸಾಕು ಮೋಸ್ಟ್ಲಿ, ಓಕೆನಾ? ಇವಾಗ ನಮ್ಮಮ್ಮ ಅದು ಕುಡಿಯೋ ನೀರು ಹಾಕ್ತಿದ್ದಾರೆ. ಮತ್ತು ನಮ್ಮಮ್ಮ ಇನ್ನೊಂದು ಹೇಳಿದ್ರು ಗೊತ್ತಾ, ನಾನು ನಾನು ಯಾವಾಗಾರು ಅನ್ನಕ್ಕಿಟ್ಟರೆ ನಮ್ಮಮ್ಮ ಫಸ್ಟ್ ಹೇಳೋದೆ ಮೆಜರ್ಮೆಂಟ್ ಎಲ್ಲಿ ತನಕ ಇರಬೇಕು ಗೊತ್ತಾ ವರ್ಣ ಅಂದಾಗ, ನೋಡಿ ಈ ಮಿಡಲ್ ಬೆರಳಿರ್ತಲ್ಲ ಅದು ಇಲ್ಲಿ ತನಕ ನೋಡಿ, ಕರೆಕ್ಟ್ ಇಲ್ಲ ಇಲ್ಲ ಈ ಬೆರಳಲ್ವಾ, ಇಲ್ಲಿ ತನಕ ಬರಬೇಕು.
ಈ ಲೈನ್, ಆ ಬೆರಳು ಆ ಲೈನು.
ಹಾಂ, ಆ ಲೈನ್ ಅಥವಾ ಅದಕ್ಕೆ ಸ್ವಲ್ಪ ಕಡಿಮೆ ಇರ್ಬೋದು, ಅಲ್ಲಿ ತನಕಂತೂ ಪಕ್ಕ ಇರಬೇಕು. ಮತ್ತು ಇವಾಗ ಒಂದು ಒಂದು ಸ್ಪೂನು ಉಪ್ಪು ಹಾಕ್ತಿದ್ದಾರೆ. ಇವಾಗ ಅದನ್ನು ಬಿಸಿಗೆ ಇಡ್ತಿದ್ದಾರೆ. ಹಾಂ, ಇವಾಗ ಅನ್ನ ಆಗೋಕ್ಕೂ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕು. ಅಲ್ಲಿ ತನಕ ಬನ್ನಿ ನೋಡೋಣ. ಅವರೆಕಾಳು ಸಾಂಬಾರ್ ಅನ್ನ ಮಾಡೋ ಜೊತೆ ಮಜ್ಜಿಗೆ ಮಾಡೋಣ ಅಂತಿದ್ದೀವಿ. ಯಾಕಂದರೆ ಸ್ವಲ್ಪ ಕೂಲ್ ಆಗಬೇಕಲ್ವಾ, ಸೊ ಮಜ್ಜಿಗೆ ಮಾಡೋಣ ಅಂತಿದ್ದೀವಿ. ಬನ್ನಿ ನೋಡೋಣ. ಹೋಗ್ತಿದ್ದೀವಿ ಮೊಸರು ತಗೊಳಕ್ಕೆ. ಮೊಸರು ಇಲ್ಲೇ ಇದೆ, ಇಲ್ಲೇ ಇದೆ ಮೊಸರು. ಬನ್ನಿ ತಗೊಳ್ಳೋಣ. ತಗೊಂಡಿದ್ದೀವಿ. ಇವಾಗ ಮಜ್ಜಿಗೆ ಮಾಡೋ ಟೈಮ್. ಬನ್ನಿ ಮಜ್ಜಿಗೆ ಮಾಡೋಣ ಇವಾಗ. ಮಜ್ಜಿಗೆ ಚಿಕ್ಕ ಬಾಟ್ಲಲ್ಲಿ ಮಾಡೋಕ್ಕಾಗಲ್ಲ, ಜಾಸ್ತಿ ಸುಮ್ಮನೆ ಉಳಿಯುತ್ತೆ. ಓಕೆ, ಇವಾಗ ಮಜ್ ಮೊಸರು ಹಾಕಾಯಿತು. ಇನ್ನೂ ಸ್ವಲ್ಪ ಹಾಕಮ್ಮ. ಹಾಂ, ಇವಾಗ ಒಂದು ಮೂರಿಂದ ಎರಡು ಕಪ್ ಮಜ್ಜಿಗೆ, ಆ ಕೆಳಗಿರೋ ಮೊಸರೆಲ್ಲ ಇದಾಗೋಕ್ಕೆ ಇದು, ಮತ್ತು ಸ್ವಲ್ಪ ಉಪ್ಪು. ಓಕೆನಾ, ಹಂಗೇನು ಮಾಡ್ಬೋದು, ಉಪ್ಪು ತೊಗೊಂಡು ಮಾಡ್ಬೋದು. ಇವಾಗ ಅದೇನು ಏನಮ್ಮ ಇದು ಮಜ್ಜಿಗೆ ಕಡಿಯೋದು ತುಂಬ ಕಷ್ಟವು.
ಮಜ್ಜಿಗೆ ಕಡಿಯೋದು,
ಕೆಳಗಿರೋ ಮೊಸರಲ್ಲಿ ಇದಾಗ ಮತ್ತು ನಾವು ಉಪ್ಪು ಹಾಕಿದರೆ ಇದು ಮಾಡೋಕ್ಕಲ್ಲ ಮಮ್ಮಿ, ಮಿಕ್ಸ್ ಆಗೋಕ್ಕೆ.
ಅದು ಗಟ್ಟಿ ಇರುತ್ತಲ್ಲ ಮೊಸರು ಕಡಿಯೋದಕ್ಕೆ. ಮಜ್ಜಿಗೆ ಅದಕ್ಕೆ ಮೊಸರು ಗಟ್ಟಿ ಇರುತ್ತಲ್ವಾ, ಅದನ್ನ ಹಾಕಿ ಆ ಥರ ಮಾಡಿದ್ರೆ ಎಲ್ಲ ಒಡ್ಕೊಂಡು ಹೋಗುತ್ತೆ ಗಟ್ಟಿ ಗಟ್ಟಿ.
ಹ್ಞೂ
ಆಮೇಲೆ ನೀರು ಬಿಟ್ಟೆ
ಅಂದರೆ ಲೈಕ್ ಹ್ಞೂ ನಮಗೆ ಅಷ್ಟು ಕೆಳಗೆ ಮೊಸರು ಇರುತ್ತಲ್ಲ, ಅದು ಕುಡಿಯೋಕೆ ನಮ್ಗೆ ಇಷ್ಟ ಆಗಲ್ಲ. ಮೊದಲೆಲ್ಲ ಮಾಡ್ತಿದ್ವಿ, ಆದರೆ ಇವಾಗ ಲೈಕ್ ಒಂದು ಎರಡು ವರ್ಷದಿಂದ ನಾವು ಮಾಡೋಕ್ಕಿಲ್ಲ. ಯಾಕಂದರೆ ಕೆಳಗಿರೋ ಮೊಸರನ್ನ ಕುಡಿಯೋಕ್ಕಾಗಲ್ಲ. ಅದು ಇದು ಇರುತ್ತೆ, ಜಾಸ್ತಿ ನೀರು ಹಾಕೊಂಡ ತಕ್ಷಣ ಇರುತ್ತೆ ಗಟ್ಟಿ, ಅದು ನುಂಗೋಕ್ಕೆ ನಮ್ಗೊಂಥರ ಆಗೋಗುತ್ತೆ.
ಗಟ್ಟಿ ಗಟ್ಟಿ
ಅದಕ್ಕೆ ತಂದು, ಅಂದರೆ ರೀಸೆಂಟಾಗಿ ಏನು ತಂದಿಲ್ಲ, ತುಂಬ ದಿವಸ ಆಯಿತು ತಂದು. ಅದನ್ನು ತಗೊಂಡು ನೋಡಿದ್ರೆ ಇವಾಗೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಅದೇನಿರಲ್ಲ ಅದು. ಹೌದಾ, ಬನ್ನಿ ನೋಡೋಣ ನಮ್ಮಮ್ಮ ಏನೋ ಕುದೀತಿದ್ದಾರೆ. ಕುದೀತಾ ಇದೆ. ಎಷ್ಟು ನಿಮಿಷ ಆಗುತ್ತಮ್ಮ? ಒಂದು ಹತ್ತು ನಿಮಿಷ ಆಗುತ್ತಾ?
ಆಗುತ್ತೆ, ಒಂದು ಹದಿನೈದು ನಿಮಿಷ ಬೇಕು ಅಳ್ಳೋದಕ್ಕೆ.
ಫಿಫ್ಟೀನ್ ಮಿನಿಟ್ಸ್ ಅಂತ. ಬನ್ನಿ ನಾವು ಬೇರೆ ಕೆಲಸ ಮಾಡೋಣ.
ನಾವು ಕುಕ್ಕರಲ್ಲೆಲ್ಲ ಮಾಡಲ್ಲ ಅನ್ನನ.
ಹ್ಞೂ ಹೌದು, ನಾವು ಕುಕ್ಕರೆಲ್ಲ ಮಾಡಲ್ಲ, ಇದರಲ್ಲೇ ಮಾಡೋದು. ಕುಕ್ಕರಲ್ಲಿ ನಮಗೇನು ಅಷ್ಟೊಂದು ಸ್ಯಾಟಿಫಿಕ್ ಸ್ಯಾಟಿಫಿಕ್ ಆಗಲ್ಲ, ಇಷ್ಟ ಆಗಲ್ಲ ಅಷ್ಟೊಂದು.
ಫಿಫ್ಟಿ
ಅದೇ ಓಕೆನಾ? ಓಕೆ, ಏನಿರುತ್ತೆ ಅಂದರೆ ಅನ್ನ ಸಾಂಬಾರು ಮಜ್ಜಿಗೆ. ಆದರೆ ನಮಗೆ ಸೌತೆಕಾಯಿ ಕಂಪಲ್ಸರಿ ಇರುತ್ತೆ. ನೋಡಬೇಕು ಸೌತೆಕಾಯಿ ಇದೆಯಾ ಇಲ್ವೋ ಅಂತ ನೋಡೋಣ ಬನ್ನಿ.
ಗೈಸ್, ಅದು ವಿಷಲ್ ಆಗಿದ್ದು ನೋಡ್ರಲ್ಲ. ನೆಕ್ಸ್ಟ್ ಇನ್ನು ಸಾಂಬಾರು ಆಗ್ತಿದೆ, ಅನ್ನನೂ ಆಗ್ತಿದೆ. ನೆಕ್ಸ್ಟ್ ಡಿಸೈಡ್ ಮಾಡಿ ಸಡನ್ನಾಗಿ ಮುದ್ದೆ ಮಾಡೋಣ ಅಂತ, ಅದಕ್ಕೆ ಅದನ್ನು ತೋರಿಸ್ಬಿಡ್ತೀನಿ. ಇವತ್ತಿನ ಬೊಂಬಾಟ್ ಭೋಜನ ಊಟವನ್ನು ನಿಮಗೆ ತೋರಿಸ್ತೀವಿ, ಓಕೆನಾ? ಫಸ್ಟ್ ನೀರು ಹಾಕ್ತೀವಿ, ಒಂದು ಎರಡು ಲೋಟ.
ಎರಡು ಲೋಟ ನೀರು, ಎರಡು ಮುದ್ದೆಗೆ ಎರಡು ಲೋಟ ನೀರು.
ಹ್ಞೂ ಒಂದೆರಡು ಮುದ್ದೆ ಸಾಕು, ಎರಡು ಮುದ್ದೆ. ಆಮೇಲೆ ಗ್ಯಾಸ್ ಹಚ್ಚಬೇಕು. ಓಕೆ, ಗ್ಯಾಸ್ ಹಚ್ಚಾಯಿತು.
ಅದು ಕುದಿಬೇಕು.
ಓಕೆನಾ? ಕುದಿಬೇಕು. ಇವಾಗ ಏನಂದರೆ ಅಮ್ಮ ನಾನು ಕುತ್ಕೊಂಡು ಓದ್ಕೋತಿದ್ದೆ, ಅಮ್ಮ ಹೇಳಿದ್ರು ಸಾಂಬಾರು ರೆಡಿ ಆಗಿದೆ ಅಂತ. ಬನ್ನಿ ನೋಡೋಣ ಹೆಂಗಾಗಿದೆ ಅಂತ. ಆಗಿದೆಯಮ್ಮ ಸಾಂಬಾರು?
ಹ್ಞೂ
ನೋಡಿ, ಆಹಾ, ನೋಡಿ ಗೈಸ್, ಕಲರ್ ವೆಜಿಟೇಬಲ್ಸ್ ತೋರಿಸು. ನೋಡಿ ಎಷ್ಟು ಚೆನ್ನಾಗಿದೆ. ಅನ್ನ ಮುದ್ದೆ ಮುದ್ದೆ ಆಗ್ತಿದ್ಯಾ? ಮುದ್ದೆ ಕುದೀತಿದ್ಯಂತೆ, ನೋಡೋಣ ಕುದೀತಿದ್ಯಂತೆ. ಇವಾಗ ಹಾಂ ಹಾಂ ಮುದ್ದೆ ಕುದೀತಿದ್ಯಂತೆ ನೋಡಿ.
ಈಗ ಕುದೀತಾ ಇದೆ. ಹಿಟ್ಟು ಎರಡು ಕಪ್
ಎರಡು ಕಪ್ ಹಿಟ್ಟು ಹಾಕ್ತಾರಂತೆ.
ಸೋಸು
ಓ ತೋರಿಸ್ತೀನಿ. ಎರಡು ಕಪ್ ಹಿಟ್ಟು, ಎರಡು ಕಪ್ ಸಾಕಾ ಚಿಕ್ಕದ್ರಲ್ಲಿ? ಇನ್ನೊಂದು ಕಪ್ಪು. ನೋಡಿ, ಕುದೀತಾ ಇರ್ಬೇಕಾದ್ರೆ ಆಗ್ತೈತೆ. ಹಾಂ, ಎರಡು ಕಪ್ ಹಾಕಿದ್ದಾರೆ, ಚೂರು.
ಸ್ವಲ್ಪ
ಓಕೆ, ಇವಾಗ ಸ್ವಲ್ಪ ಕಲಸು. ಹ್ಞೂ ಇವಾಗ ಕಲಸಿದ್ದಾರೆ ಅದನ್ನು.
ಇನ್ನೊಂದು ಅರ್ಧ ಕಪ್ ಹಾಕ್ತಾ ಇದ್ದೀನಿ.
ಇನ್ನೂ ಅರ್ಧ ಕಪ್ ನೋಡಿ ಗೈಸ್, ಇನ್ನೂ ಅರ್ಧ ಕಪ್. ಓಕೆನಾ? ಇನ್ನೂ ಅರ್ಧ ಕಪ್ ಹಾಕ್ತಿದ್ದಾರಂತೆ ನೋಡಿ ಮಮ್ಮಿ, ಇನ್ನೂ ಅರ್ಧ ಕಪ್.
ಅದಕ್ಕೂ ಇವಾಗ ಸ್ವಲ್ಪ ಕುದಿಬೇಕು.
ಇವಾಗ ಸ್ವಲ್ಪ ಕುದಿಬೇಕು. ಓಕೆ, ಸ್ವಲ್ಪ ಫೈವ್ ಮಿನಿಟ್ಸ್ ಕಾಯೋಣ. ಈಗ ಎಷ್ಟು ಕುದೀತಿದೆ. ಹ್ಞೂ ಇವಾಗ ನಮ್ಮಮ್ಮ ಮುದ್ದೆ ಕೂರಿಸ್ತಾರಂತೆ. ಓಕೆ ಓಕೆ, ಮುದ್ದೆ ಕೂರಿಸ್ತಿದ್ದಾರೆ.
ಹಾಂ,
ಲ್ಯಾಚ್ ಆಫ್ ಮಾಡ್ದ ಆಫ್ ಮಾಡೋದಂತೆ. ಇವಾಗ ಮುದ್ದೆ ಕೂರಿಸ್ತಾರಂತೆ. ಬನ್ನಿ ನೋಡೋಣ ಹೆಂಗೆ round round ball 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 ಮಾಡ್ತಾರೆ ಅಂತ. ಕಮ್ಲಸಿ ಮಾಡಿದ್ದಾರೆ. ಅದಕ್ಕೆ ನೀರು ಹಾಕಿ ಸ್ವಲ್ಪ ಮಾಡಿದ್ದಾರೆ. ಆಮೇಲೆ ಅದಕ್ಕೆ ಕಲಿಸ್ತಿದ್ದಾರೆ ಹಿಂಗೆ.
ಅಂದರೆ ಎಲ್ಲ ನೀಟಾಗಿ ಹದ ಮಾಡ್ಕೊಳೋದು.
ಹ್ಞೂ
ಇದೆಲ್ಲ ಇಟ್ಟಿರುತ್ತಲ್ಲ, ಇದೆಲ್ಲ ಹದ ಮಾಡ್ಕೊಬೋದು. ಹ್ಞೂ
ಕೈಯಲ್ಲಿ ನೀರು ಎತ್ಕೊಬಿಟ್ಟು down. Wow, so good. Serious ಮುದ್ದೆ ಎಷ್ಟು ಸಾಫ್ಟಾಗಿದೆ ಗೊತ್ತಾ?
ಕರೆಕ್ಟಾಗಿ ಎರಡು ಮುದ್ದೆ ಆಗಿದೆ.
ಇನ್ನೊಂದು ಮುದ್ದೆ ಮಾಡ್ತಿದ್ದಾರೆ. ನಾನು ಒಂದು ಚಿಕ್ಕ ಮುದ್ದೆ ಮಾಡಿಕೊಡೋದ್ರಲ್ಲಿ ಗೈಸ್, ನಾನು ಯಾವಾಗಲೂ ಒಂದು ಚಿಕ್ಕ ಮುದ್ದೆ ತಿಂತೀನಿ ಗೊತ್ತಾ? ಅದು ಛೋಟ ಮುದ್ದೆ. ಎಷ್ಟು ಚೋಟ ಅಂದರೆ ಚಿಕ್ಕ ಮಕ್ಕಳು ತಿಂತಾರೆ ಮುದ್ದೆ. ಎಷ್ಟು ಛೋಟ ಮುದ್ದೆ ನಂದಿದು, ಛೋಟ ಮುದ್ದೆ ನೋಡಿ. ಎರಡು ಮುದ್ದೆ ಆಗಿದೆ. ಇದು ಛೋಟ ಮೂರನೇ ಮುದ್ದೆ. ನೋಡಿ, ಇದೇ ನನ್ನ ಛೋಟ ಮುದ್ದೆ. ಡೈಲಿ ಮಾಡ್ತಾರೆ ಇದನ್ನು, ನಾನು ಡೈಲಿ ತಿಂತೀನಿ. ಒಂದು ಸ್ವಲ್ಪ ಅದರಲ್ಲಿ ಒಂದು ಅರ್ಧ ತೊಗೊಂಡ್ಬಿಟ್ಟು ಇದ್ರ ಜೊತೆ ಸೇರಿಸಿ ಹ್ಞೂ ಅದು ಕ್ಲೋಸ್ ಮಾಡಬೇಕು, ಬಿಸಿ ಆಗುತ್ತೆ ಅಂತ.
ಇದಕ್ಕೆ ತುಂಬಿ ಎತ್ತಿಡ್ಬೇಕು.
ಹಿಂಗೆ ನಮಸ್ಕಾರ ಮಾಡಿದೆ ಅದಕ್ಕೆ.
ಮೊದಲು ಕಾಲದಲ್ಲಿ ಮುದ್ದೆನ ಕಾಲು ಇಟ್ಕೊಂಡು ಮಾಡ್ತಾ ಇದ್ರಲ್ವಾ, ಅದಕ್ಕೆ ಅದನ್ನ ಮುಗಿತಾ ಇದ್ರು.
ಹಾಂ,
ನಮಗೂ ಅದೇ ಅಭ್ಯಾಸ. ನಮ್ಮ ಅಮ್ಮನ ನೋಡ್ಬಿಟ್ಟು ನನಗೂ ಅದೇ ಅಭ್ಯಾಸ. ನಮ್ಮ ಅಮ್ಮರೆಲ್ಲ ಹಾಗೆ ಮಾಡ್ತಿದ್ರಲ್ವಾ.
ಹ್ಞೂ
ಇವಾಗೆಲ್ಲ ನಾವು ಚೌಟಲ್ಲೇ ಮಾಡ್ತೀವಿ.
ಹ್ಞೂ
ಮೊದಲು ಮುದ್ದೆ ಕೋಲಲ್ಲಿ ಮಾಡ್ತಾ ಇದ್ರು, ಕಾಲಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರು.
ಹ್ಞೂ
ಹಂಗಾಗಿ ಅದಕ್ಕೋಸ್ಕರ ಅದು ಅಭ್ಯಾಸ.
ಅಭ್ಯಾಸ ಗೈಸ್. ನಮಗೆ ಹೆಂಗೆ ಆಟ ಆಡೋದು ಅಭ್ಯಾಸನೋ ಓದೋದು ಅಭ್ಯಾಸನೋ ಅವ್ರಿಗೂ ಹಂಗೆ ಅಭ್ಯಾಸ ಆಗ್ಬಿಟ್ಟಿದೆ. ಓಕೆ, ಆಯಿತಾ ಮಮ್ಮಿ?
ಹಾಂ ಆಯಿತು, ಹಾಕೊಡ್ಲಾ? ಟೇಸ್ಟ್ ನೋಡ್ತೀಯ ಮುದ್ದೆ?
ಹಾಂ, ಬನ್ನಿ. ಮುದ್ದೆ, ಅನ್ನ, ಸಾಂಬಾರು, ಅದ್ರ ಜೊತೆ ಸ್ಪೆಷಲ್ ಮಲ್ಗಿ ಮಜ್ಜಿಗೆನ ಟೇಸ್ಟ್ ತಿನ್ನೋಣ. ಇದು ನನ್ನ ತಟ್ಟೆ. ಇವಾಗ ನನ್ನ ಛೋಟ ಮುದ್ದೆ ಹಾಕ್ತಿದ್ದಾರೆ. ನಂಗೆ ಸ್ವಲ್ಪ ಹಾಕಿ ಸಾಂಬಾರು. ಹಾಂ, ಅಷ್ಟೇ.
ಅದಕ್ಕೆ ತುಪ್ಪ.
ತುಪ್ಪ ಸ್ವಲ್ಪ ಹಾಕು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಿದ್ದಾರೆ.
ಜಾಸ್ತಿ ಬೇಡ, ಸ್ವಲ್ಪ ಹಾಕು. ಸಾಕು ಸಾಕು ಸಾಕು. ಅದು ಬಿಸಿ ಕರ್ಕೊಳುತ್ತಲ್ವ, ನೀವು ಇಷ್ಟೇ ಹಿಂಗೆ ಎತ್ಕೊಂಡು ಸಾಂಬಾರು ಜೊತೆ ತಿನ್ನೋಕ್ಕೆ.
ನಾನು ಇಟ್ಕೊತೀನಿ.
ಓಕೆ, ಟೇಸ್ಟ್ ಮಾಡಿ. ತುಪ್ಪ ಹಾಕಿದ್ದಾರೆ. ಫಸ್ಟು ಸಾಂಬಾರಲ್ಲಿ ಸ್ವಲ್ಪ ಕೈ ಎತ್ಕೊಬಿಟ್ಟು ಆಮೇಲೆ ನಾನೇ ಫಸ್ಟ್ ಬಿಸಿ ಬಿಸಿ ತಿಂತಿರೋದು. ಇಷ್ಟಿಟ್ಟು ತಗೋತಿದ್ದೀನಿ. ತಗೋಬಿಟ್ಟು ಫಸ್ಟು ಇದ್ರಲ್ಲಿ ಡಿಪ್ ಮಾಡಿ ಆಮೇಲೆ ಹ್ಞೂ ಬ್ಯೂಟಿಫುಲ್ ಆಗಿದೆ. ನೆಕ್ಸ್ಟ್ ಅನ್ನ ಟೇಸ್ಟ್ ಮಾಡೋಣ. ಮುದ್ದೆ ತಿಂದಾಯ್ತಲ್ಲ ಗೈಸ್, ಇವಾಗ ಅನ್ನ ಹಾಕ್ತಿದ್ದಾರೆ.
ಹ್ಞೂ
ಸದ್ಯಕ್ಕೆ ಸ್ವಲ್ಪ ಸ್ವಲ್ಪ
ಅದಕ್ಕೆ ಬೇಡ ಅಂದಿದ್ದು.
ಸಾಕಾಗಿದೆ. ಸೊ ಇವಾಗ ಊಟ ಎಲ್ಲ ಆಗಿರೋದ್ರಿಂದ ಹೊಟ್ಟೆ ತುಂಬ ತಿಂದಿದ್ದೀವಿ. ಮತ್ತು ಬ್ಲಾಗ್ ಮಾಡಿರೋದು ಸ್ವಲ್ಪ ಟಯರ್ಡ್ ಆಗಿಲ್ಲ, ಹಂಗೆ ಆಚೆ ಹೋಗಿ ಬಂದಿದ್ವಿ. ಇವತ್ತು ಥರ್ಸ್ಡೇ, ಗುರುವಾರ. ಸೊ ನಾನೊಂದು ರಾಯರ ಸಾಂಗ್ ಆಡೋಣ ಅಂತಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸತ್ಯದ ದೀಪ ಹಚ್ಚುವ, ಶಾಂತಿಯ ದೀಪ ಬೆಳಗುವ, ಸತ್ಯದ ದೀಪ ಹಚ್ಚುವ, ಶಾಂತಿಯ ದೀಪ ಬೆಳಗುವ. ಇದೊಂದು ಚಿಕ್ಕ ಸಾಂಗ್ ಆಗಿತ್ತು, ಅದರಿಂದ ಒಂದು ಚಿಕ್ಕ ಪಾರ್ಟ್ ತಗೊಂಡು ನಾನು ಆಡಿದ್ದು.
ಹ್ಞೂ
ಇವತ್ತು ರಾಯರ ದಿನ, ಥರ್ಸ್ಡೇ, ಸೊ ಆಡಿದ್ದು. ಓಕೆ, ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ.
ತಪ್ಪಿದ್ರೆ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ.
ಮತ್ತು ಅದಕ್ಕಿಂತ ಮುಂಚೆ ಈ ಹಾಡಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗೋಣ.
ಹ್ಞೂ ನಮಸ್ಕಾರ.
ಅದಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್, ಒಂದು ಕಮೆಂಟ್, ಒಂದು ಲೈಕ್ ಮತ್ತೊಂದು ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.